ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇಂದಿನ ವಿಡಿಯೋದಲ್ಲಿ H M P V virus ಏನಾದರೂ ಜಾಸ್ತಿ ಆದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡಿದ್ದೆ. ಅದರಲ್ಲಿ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದೆ, ಈ ವೈರಸ್ ನ ಕಾಟ ಜಾಸ್ತಿ ಆದ್ರೆ ಕ್ರಾಶ್ ಆಗಬಹುದಾಗಿರುವಂತ ಸ್ಟಾಕ್ಗಳ ಬಗ್ಗೆ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ. ಹಲವರು ಪಾಸಿಟಿವ್ ಆಗಿ ರಿಪ್ಲೈ ಮಾಡಿದ್ದೀರಿ. ಹಾಗಾಗಿ ಈ ವಿಡಿಯೋದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಬಹುದಾಗಿರುವಂತಹ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನೆಗೆಟಿವ್ ಇಂಪ್ಯಾಕ್ಟ್ ಅಂದ ತಕ್ಷಣ ಭಯ ಪಡುವಂತ ಅವಶ್ಯಕತೆ ಇಲ್ಲ, ಕಾರಣ ಇದು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಆಗಿರುತ್ತೆ. ಈವನ್ ಕರೋನಾ ಬಂದಂತ ಸಂದರ್ಭದಲ್ಲೂ ಕೂಡ ಈ ಸ್ಟಾಕ್ ಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿತ್ತು. ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಸಾಕಷ್ಟು ಸಮಯವನ್ನ ತಗೊಂಡ್ವು. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳು ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ಅದೇ ರೀತಿ ಈ ಸ್ಟಾಕ್ ಗಳು ಕೂಡ ಕಮ್ ಬ್ಯಾಕ್ ಅನ್ನ ಮಾಡಿದ್ದಾವೆ. ಪರ್ಮನೆಂಟ್ಲಿ ಕ್ರಾಶ್ ಆಗುವಂತದ್ದೇನಿಲ್ಲ. ಈ ವೈರಸ್ ನ ಎಫೆಕ್ಟ್ ಕಡಿಮೆ ಆಗೋವರೆಗೂ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಈ ವೈರಸ್ ಎಫೆಕ್ಟ್ ಕೋವಿಡ್ ತರ ಎರಡು ವರ್ಷ ತನಕ ಎಳ್ಕೊಂಡು ಹೋಯ್ತು ಅಂತಂದ್ರೆ ಖಂಡಿತ ಆಗ ಅಷ್ಟೂ ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ನೋಡೋಣ ಯಾವೆಲ್ಲ ಶೇರ್ಗಳಿದ್ದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ H M P V virus ನ ಕಾರಣಕ್ಕೆ ಸ್ಟಾಕ್ ಗಳು ಬೀಳ್ತವೆ ಅಂದ ತಕ್ಷಣ ಹಾಗಂತ ಅಲ್ಲಿಂದ ಎಕ್ಸಿಟ್ ಆಗ್ಬಿಡ್ಬೇಕಾ? ಈ ರೀತಿಯ ಪ್ರಶ್ನೆಗಳು ಕೂಡ ನಿಮ್ಮ ಮನಸ್ಸಲ್ಲಿ ಹುಟ್ಟಬಹುದು. ಖಂಡಿತ ನೀವು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಟ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ಗಳು ನೆಗೆಟಿವ್ ಆಗೋದನ್ನ ನೋಡುವಂತ ಪೇಷನ್ಸ್ ನಿಮ್ಗೆ ಇರ್ಬೇಕಾಗತ್ತೆ. ಅದು ಇದ್ರೆ ಖಂಡಿತ ಆರಾಮಾಗಿ ಇರುವಂತ ಹೋಲ್ಡಿಂಗ್ಸ್ ಅನ್ನ ಇಟ್ಕೊಳ್ಬಹುದು, ಮಾರಾಟ ಮಾಡಬೇಕು ಅಂತ ಏನಲ್ಲ. ಜೊತೆಗೆ ಈ H M P V impact ಎಷ್ಟು ದಿನ ಇರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಕೋವಿಡ್ ಕೂಡ ಎರಡು ವರ್ಷ ಮೂರು ವರ್ಷ ತನಕ ನಮ್ಮ ಪ್ರಾಣ ಹಿಂಡುತ್ತೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಬಟ್ ಅಷ್ಟು ದಿನ ಇತ್ತು. ಬಟ್ ಈ ವೈರಸ್ ನ ನೋಡಿದ್ರೆ ಇದು ಸಾಕಷ್ಟು ವರ್ಷಗಳಿಂದ ನಮ್ಮ ನಡುವೆನೆ ಇರುವಂತ ವೈರಸ್ ಅಂತ ಹೇಳ್ತಿದ್ದಾರೆ. ಹೆಲ್ತ್ ಮಿನಿಸ್ಟ್ರಿ ಆಗ್ಬೋದು ಅಥವಾ ಡಾಕ್ಟರ್ಸ್ ಆಗ್ಬೋದು. ಹಾಗಾಗಿ ಇದರ ಇಂಪ್ಯಾಕ್ಟ್ ಕೋವಿಡ್ ತರ ಇರುತ್ತೆ ಅಂತ ಥಿಂಕ್ ಮಾಡೋದು ಖಂಡಿತ ತುಂಬಾನೇ ಆತುರದ ನಿರ್ಧಾರ ಆಗ್ಬೋದು. ಬಟ್ ವಿಷಯ ಗೊತ್ತಿರ್ಬೇಕು ಅಷ್ಟೇ. ಹಾಗಾಗಿ ನೋಡೋಣ ಯಾವೆಲ್ಲ ಸ್ಟಾಕ್ ಗಳ ಮೇಲೆ ಹೆಚ್ಚು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಇನ್ ಕೇಸ್ ಈ ವೈರಸ್ ನ ಕಾಟ ಜಾಸ್ತಿ ಆದ್ರೆ ಅಂತ ತಿಳ್ಕೊಳ್ಳೋಣ. ಸೊ ಮೊದಲನೇ ಸೆಕ್ಟರ್ ಅನ್ನು ನೋಡಿದರೆ ಅದು ಹೋಟೆಲ್ ಸ್ಟಾಕ್ಸ್ ಅಥವಾ ಹಾಸ್ಪಿಟಾಲಿಟಿ ಸೆಕ್ಟರ್. ಸೊ ಹೋಟೆಲ್ ಸ್ಟಾಕ್ ಗಳ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಿಂದೆ ಕೂಡ ಅಂದ್ರೆ ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲೂ ಕೂಡ ಈ ಸ್ಟಾಕ್ ಗಳು ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಜಾಸ್ತಿ ಸಮಯವನ್ನ ತಗೊಂಡ್ವು. ಯಾಕೆಂದ್ರೆ ಸಾಕಷ್ಟು ದಿನ ರಿಸ್ಟ್ರಿಕ್ಷನ್ಸ್ ಇತ್ತು. ಸುಮಾರು ಎರಡು ವರ್ಷ ಓಪನ್ ಆಗಿರ್ಲಿಲ್ಲ ಹೋಟೆಲ್ಗಳು. ಇನ್ ಕೇಸ್ ಓಪನ್ ಆದ್ರೂ ಒಬ್ರು ಇಬ್ರು ಈ ರೀತಿ ಇರ್ತಾ ಇತ್ತು. ಎಲ್ಲಿ ಅಷ್ಟರಲ್ಲಿ ಕಂಪನಿಗಳು ಒಳ್ಳೆ ಲಾಭವನ್ನ ಮಾಡಕ್ಕಾಗತ್ತೆ. ಹಾಗಾಗಿ ಸಾಕಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದ್ವು. ಹಲವಾರು ಕಂಪನೀಸ್ ಇದಾವೆ ಹೋಟೆಲ್ ಸೆಕ್ಟರ್ ಅಲ್ಲಿ ನೋಡೋದಾದ್ರೆ ಚಾಲೆಟ್ ಹೋಟೆಲ್ಸ್ ಆಗ್ಬೋದು, ಇ ಐ ಎಚ್ ಆಗ್ಬೋದು, ಇಂಡಿಯನ್ ಹೋಟೆಲ್ಸ್ ಆಗ್ಬೋದು, ಟಾಟಾ ಗ್ರೂಪ್ ನ company Juniper hotels, Lemon Tree, Mahindra Holidays, Oriental Hotel, Simhi hotels, Taj G V K, Ventive Hospitality. ಇವತ್ತೇ ನೀವು ನೋಡಬಹುದು, ಮೊದಲನೇ ದಿನನೇ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಹೋಟೆಲ್ ಸ್ಟಾಕ್ ಗಳಲ್ಲಿ ಆಗಿದೆ. ಯಾಕೆಂದ್ರೆ ಎಲ್ಲರೂ ಕೂಡ ನೆನ್ಸ್ಕೊಂಡಿದ್ದಾರೆ ಕೋವಿಡ್ ಸಂದರ್ಭದ ಪರ್ಫಾರ್ಮೆನ್ಸ್ ಅನ್ನ.
ಹಾಗಾಗಿ ಎಲ್ಲ ಷೇರುಗಳು ಒಂದು ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿಲ್ಲ ಇವತ್ತು. ಎಲ್ಲಾನು ಕೂಡ ಮೂರು ನಾಲ್ಕು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೋಡಬಹುದು, ಇಲ್ಲಿ ಓರಿಯೆಂಟಲ್ ಹೋಟೆಲ್ಸ್ ಆರೂವರೆ ಪರ್ಸೆಂಟ್ ಡೌನ್ ಆಗಿದೆ, ಸಮಿ ಹೋಟೆಲ್ಸ್ ಐದೂವರೆ ಪರ್ಸೆಂಟ್ ಡೌನ್ ಆಗಿದೆ. ಈ ರೀತಿ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬಂದಿರೋದೇ ಈ ಹಿಂದಿನ ಅನುಭವ ಇರೋದಕ್ಕೆ. ಖಂಡಿತ ಇಲ್ಲಿ ಹಲವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳಿದಾವೆ. ಇ ಐ ಎಚ್ ಹೋಟೆಲ್ಸ್ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ. ನಾನಂತೂ ಸೇಲ್ ಮಾಡೋದಿಲ್ಲ ಸ್ಟಾಕ್ ಅನ್ನ. ಹಾಗಂತ ಇ ಎಚ್ ನನ್ನ ಹತ್ರ ಇದೆ ಅಂದ ತಕ್ಷಣ ನೀವು ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರು ಸ್ಟ್ರಾಂಗ್ ಇದೆ ಫಂಡಮೆಂಟಲ್ ಅನ್ಸಿದ್ರೆ ಆನಂತರ ಡಿಸೈಡ್ ಮಾಡಿ. ಜೊತೆಗೆ ನಾನು ಈ ಸ್ಟಾಕ್ ಅನ್ನ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಕೂಡ ಹೋಲ್ಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ತುಂಬಾನೇ ಲೋಯರ್ ಲೆವೆಲ್ ಅಲ್ಲಿ ಬೈ ಮಾಡಿದ್ದೀನಿ. ಇನ್ ಕೇಸ್ ಫಿಫ್ಟಿ ಪರ್ಸೆಂಟ್ ಈಗಿನ ಹೈ ಲೆವೆಲ್ ಇಂದ ಕ್ರಾಶ್ ಆದ್ರೂ ಕೂಡ ನಂದೇ ನೆಗೆಟಿವ್ ಆಗೋದಿಲ್ಲ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್. ಬಟ್ ಹೊಸದಾಗಿ ಎಂಟರ್ ಆಗೋರಿಗೆ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಹಾಗೆ ಹೋಟೆಲ್ ಸೆಕ್ಟರ್ ಅಲ್ಲಿ ನೀವು ಸ್ಟಡಿ ಮಾಡ್ಬೇಕಂದ್ರೆ ಇಂಡಿಯನ್ ಹೋಟೆಲ್ಸ್ ಅನ್ನ ಸ್ಟಡಿ ಮಾಡಬಹುದು. ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇಂಡಿಯನ್ ಹೋಟೆಲ್ಸ್ ಟಾಟಾ ಗ್ರೂಪ್ ನ ಕಂಪನಿ, ತಾಜ್ ಗ್ರೂಪ್ ಆಫ್ ಹೋಟೆಲ್ಸ್ ಇದರ ಅಂಡರ್ ಬರೋದು. So, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡುವಂತ ಕೇಪಬಿಲಿಟಿ ಇರುವಂತ company, market leader stock. Interest ಇರಬೇಕಿದ್ರೆ study ಮಾಡಬಹುದು. ಲೆಮನ್ ಟ್ರೀ ಕೂಡ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದೆ. ಅಂದ್ರೆ ಬಿಸ್ನೆಸ್ ವೈಸ್ ಇಂಪ್ರೂವ್ಮೆಂಟ್ ಮಾಡ್ತಾ ಇದೆ ಬಿಸ್ನೆಸ್ ಅನ್ನ, ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಬಟ್ ಖಂಡಿತ ಇನ್ ಕೇಸ್ ಈ ವೈರಸ್ ಎಫೆಕ್ಟ್ ಜಾಸ್ತಿ ಆದ್ರೆ ಈ ಸ್ಟಾಕ್ ಗಳಲ್ಲಿ ಇನ್ನೂ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತಿನ ಪರ್ಫಾರ್ಮೆನ್ಸ್ ಟ್ರೈಲರ್ ನಮಗೆ ಇವತ್ತೇ ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲ ಹಾಸ್ಪಿಟಾಲಿಟಿ ಷೇರುಗಳು ಕೂಡ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, ಅದನ್ನ ನೀವಿಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಯಾವ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬೋದು ಆ ವಿಚಾರಕ್ಕೆ ಬಂದ್ರೆ ಏರ್ಲೈನ್ ಸ್ಟಾಕ್ಸ್. ಏರ್ಲೈನ್ ಅಲ್ಲಿ ಎಸ್ಪೆಷಲಿ ಈಗ ಎರಡೇ ಉಳಿದಿರೋದು, ಇನ್ನೊಂದಂತೂ ಟ್ರೇಡೇ ಆಗ್ತಿಲ್ಲ. ಸೊ ಅದರಲ್ಲಿ ಮೊದಲನೇದಾಗಿ ಏವಿಯೇಷನ್ ಸೆಗ್ಮೆಂಟ್ ಅಲ್ಲಿ Interglobe Aviation market leader stock ನಾಲ್ಕೂವರೆ ಪರ್ಸೆಂಟ್ ಡೌನ್ ಆಗಿದೆ ಇವತ್ತು. ಇಂಪ್ಯಾಕ್ಟ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಫೈವ್ ಇಯರ್ಸ್ ಅಲ್ಲಿ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಚೆನ್ನಾಗಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಖಂಡಿತ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಈ ಕೋವಿಡ್ ತರದ ಎಫೆಕ್ಟ್ ಇದ್ರೆ. ಯಾಕಂದ್ರೆ ಇನ್ ಕೇಸ್ ಏರ್ಲೈನ್ಸ್ ಮೇಲೆ ರಿಸ್ಟ್ರಿಕ್ಷನ್ಸ್ ಏನಾದ್ರು ಹಾಕಿದ್ರು ಅಂತಂದ್ರೆ ಖಂಡಿತ ಆಗ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡೋದು. ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ಓಪನ್ ಮಾಡಿ twenty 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 one twenty two performance ಅನ್ನು ಒಂದ್ಸಲ ನೋಡಿ, ಲಾಸ್ ಹೋಗ್ಬಿಟ್ಟಿತ್ತು ಕಂಪನಿ, ಅನಂತರ ಕಮ್ ಬ್ಯಾಕ್ ಮಾಡಿರೋದು. ಬಟ್ ಕಮ್ ಬ್ಯಾಕ್ ಮಾಡುವಂತ ಪೊಟೆನ್ಶಿಯಲ್ ಇದೆ, ಅದರಲ್ಲೇನ್ ಡೌಟ್ ಇಲ್ಲ. ಬಟ್ ಖಂಡಿತ ಇಂಪ್ಯಾಕ್ಟ್ ಅಂತೂ ಆಗುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಹಾಗೆ ಸ್ಪೈಸ್ ಜೆಟ್ ಇದರಲ್ಲೂ ಕೂಡ ನೋಡಬಹುದು, nearly five percent down performance ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇದರಲ್ಲಂತೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೀಸಾ ಟೈಪ್ ಅಲ್ಲಿ ಆಪರೇಟರ್ಸ್ ಜಾಸ್ತಿ ಆಕ್ಟಿವ್ ಆಗಿರೋ ತರ ಪರ್ಫಾರ್ಮೆನ್ಸ್ ಇದೆ ಈ ಸ್ಟಾಕ್ ಅಲ್ಲಿ. ಇದನ್ನಂತೂ ಅವಾಯ್ಡ್ ಮಾಡೋದು ಬೆಟರ್. ಇನ್ ಕೇಸ್ ನೀವು ಇಂಟ್ರೆಸ್ಟ್ ಇದೀರಿ ಅಂತಂದ್ರೆ ಏವಿಯೇಷನ್ ಸೆಕ್ಟರ್ ಅಲ್ಲಿ ಇಂಟರ್ ಗ್ಲೋಬ್ ಏವಿಯೇಷನ್ ಸ್ಟಡಿ ಮಾಡಬಹುದು. ಇನ್ನು ಸಣ್ಣ ಪುಟ್ಟ ಪ್ಲೇಯರ್ಸ್ ಇರೋವನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಕಂಪನೀಸ್ ಇದರಲ್ಲಿ ಬೆಟರ್ ಅಂದ್ರೆ inter globe aviation. In case ಇಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದ್ರೆ ಖಂಡಿತ ಅದನ್ನ ಆಸ್ ಎ ಅಪಾರ್ಚುನಿಟಿ ಆಗಿ ಬಳಸ್ಕೊಳ್ಬಹುದು, ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಮಾರ್ಕೆಟ್ ಲೀಡರ್ ಸ್ಟಾಕ್ ಜೊತೆಗೆ. ಯಾಕಂದ್ರೆ ಏರ್ ಇಂಡಿಯಾ ಇದೆ, ಬಟ್ ಅನ್ಲಿಸ್ಟೆಡ್ ಕಂಪನಿ, ಲಿಸ್ಟ್ ಆಗಿರುವಂತಹ ಕಂಪನಿ ಅಲ್ಲ. ಹಾಗಾಗಿ ಏವಿಯೇಷನ್ ಸೆಕ್ಟರ್ ಅಲ್ಲಿ ಸದ್ಯದ ಮಟ್ಟಿಗೆ ಮೊನೋಪೊಲಿ ಬಿಸ್ನೆಸ್ ಅನ್ನ ಎಂಜಾಯ್ ಮಾಡ್ತಿರೋದು ಲಿಸ್ಟೆಡ್ ಪ್ಲೇಯರ್ಸ್ ಅಲ್ಲಿ ಅಂತಂದ್ರೆ ಅದು ಇಂಟರ್ಗ್ಲೋಬ್ ಏವಿಯೇಷನ್. ಸ್ಟಡಿ ಮಾಡಬಹುದು. ಇನ್ನು ಬೇರೆ ಸ್ಟಾಕ್ ಗಳ ಕಡೆ ಬಂದ್ರೆ especially I R C T C railway sector ಅಲ್ಲಿ, ಯಾಕಂದ್ರೆ ರೆಸ್ಟ್ರಿಕ್ಷನ್ಸ್ ಬಂತು ಅಂದ್ರೆ ಅದು I R C T ಸಿಗೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಟ್ವೆಂಟಿ ಟ್ವೆಂಟಿಯಲ್ಲಿ ಅದನ್ನ ನಾವು ನೋಡಿದೀವಿ. ಬಟ್ ಗೂಡ್ಸ್ ಟ್ರೈನ್ ಮೂವ್ ಆಗುತ್ತೆ, ಬಟ್ ಪ್ಯಾಸೆಂಜರ್ ಟ್ರೈನ್ಸ್ ತುಂಬಾ ಕಡಿಮೆ ಇರುತ್ತೆ, ರಿಸ್ಟ್ರಿಕ್ಷನ್ಸ್ ಇರುತ್ತೆ ಇನ್ ಕೇಸ್ ವೈರಸ್ ನ ಕಾಟ ಜಾಸ್ತಿ ಆದ್ರೆ. ಹಾಗಾಗಿ ಇದರಲ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇವತ್ತು ನೋಡಬಹುದು ಮೂರ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಿಷ್ಟು ಬಿಗಿನಿಂಗ್ ಅಷ್ಟೇ, ಇನ್ನು ಯಾವ ರೀತಿಯ ಅಪ್ಡೇಟ್ ಗಳು ಬರ್ತವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇವುಗಳ ಪರ್ಫಾರ್ಮೆನ್ಸ್. ಇನ್ನು P V R INOX multiplex segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇಲ್ಲೂ ಕೂಡ ನೋಡಬಹುದು nearly four percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕೂಡ ತುಂಬಾ ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಂತ ಸ್ಟಾಕ್. ನಾವು ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಚಾರ್ಟ್ ಅವೈಲೇಬಲ್ ಇಲ್ಲ, because INOX ನ ಜೊತೆ ಮರ್ಜರ್ ಆದ್ಮೇಲೆ ಚಾರ್ಟ್ ಅಡ್ಜಸ್ಟ್ ಆಗಿದೆ. ಹಾಗಾಗಿ ಮರ್ಜರ್ ನ ನಂತರ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. In case maximum chart available ಇದ್ದರೆ ನಮಗೆ ಪ್ರಾಪರ್ ಪಿಕ್ಚರ್ ಗೊತ್ತಾಗ್ತಾ ಇತ್ತು. ಇಲ್ಲೂ ಕೂಡ ಅಷ್ಟೇ ಸಾಕಷ್ಟು ದಿನ ಡೌನ್ ಅಲ್ಲೇ ಇತ್ತು stock. In case profit and loss account ಅನ್ನ ತೆಗೆದು ನೋಡಿ, ಲಾಸ್ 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 ಕಂಪನಿಯ ಪರ್ಫಾರ್ಮೆನ್ಸ್ ಆ ಸಂದರ್ಭದಲ್ಲಿ. ಆಗ ಸಪರೇಟ್ ಎಂಟಿಟೀಸ್ ಇತ್ತು, ಐನಾಕ್ಸ್ ಲಿಮಿಟೆಡ್ ಬೇರೆ ಸ್ಟಾಕ್ ಇತ್ತು, ಪಿ we are separate ಇತ್ತು. ಎರಡನ್ನು ಮರ್ಜ್ ಮಾಡಿ ಪಿ we are INOX ಅಂತ ಮಾಡಿದ್ರು. ಸೊ ಈ ಕಂಪನಿಯ ಮೇಲೂ ಕೂಡ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ, because ಆ ಸಂದರ್ಭದಲ್ಲಿ ಥಿಯೇಟರ್ಸ್ ಕೂಡ ಕ್ಲೋಸ್ ಇತ್ತು. ಆಗ್ಲೇ ಮುನ್ನೆಲೆಗೆ ಬಂದಿದ್ದು ಈ ಎಲ್ಲ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು, ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು. ಬಹುಶಃ ಟ್ವೆಂಟಿ ಟ್ವೆಂಟಿ ಕೋವಿಡ್ ಬಂದಿಲ್ಲ ಅಂದಿದ್ರೆ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಅಷ್ಟೊಂದು ಫೇಮಸ್ ಆಗ್ತಿರ್ಲಿಲ್ಲ ಅಷ್ಟು ಬೇಗ. ಯಾವಾಗ ಎಂಟರ್ಟೈನ್ಮೆಂಟ್ ಸ್ಟಾಪ್ ಆಯ್ತು, ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ತುಂಬಾನೇ ಮುನ್ನೆಲೆಗೆ ಬಂದು ಇವತ್ತಂತೂ ಅವೇ ರಾಜ್ಯಗಳನ್ನ ಆಳ್ತಿದ್ದಾವೆ ಅಂತ ಹೇಳ್ಬೋದು, ಎಸ್ಪೆಷಲಿ ಎಂಟರ್ಟೈನ್ಮೆಂಟ್ ಸೆಗ್ಮೆಂಟ್ ಅಲ್ಲಿ. ಪಿ we are INOX ಮೇಲೂ ಕೂಡ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ, ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಹಾಗೆ travel support services, especially travel agencies segment ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಹಲವಾರು ಕಂಪನೀಸ್ ಇದಾವೆ. B L S international services, ಇದು ವೀಸಾ ಪ್ರೊವೈಡರ್ ಕಂಪನಿ. ಯೂಶಲಿ ನಿಮ್ಗೆ ಗೊತ್ತಿದೆ, ಏವಿಯೇಷನ್ ಮೇಲೆ ರಿಸ್ಟ್ರಿಕ್ಷನ್ಸ್ ಬಂದ್ರೆ ಓಡಾಡೋರ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ವೀಸಾಗೆ ಯಾರು ಅಪ್ಲೈ ಮಾಡ್ತಾರೆ, ಯಾರು ತಗೊಳ್ತಾರೆ. ಹಾಗಾಗಿ ಈ ಕಂಪನಿ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಇವತ್ತು ಬಂದಿದೆ ನೋಡಬಹುದು four point seven seven percent down performance. ಹಾಗೆ Dream Folk Services, Easy Trip Planners ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಇವತ್ತು ನೋಡಬಹುದು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಇದು ಕೂಡ ಟ್ರಾವೆಲ್ ಸರ್ವಿಸಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇದಕ್ಕೂ ಕೂಡ ಅದು ಬಿಗ್ ನೆಗೆಟಿವ್ ಆಗುತ್ತೆ. ನಂತರ ಎಕೋಸ್ ಮೊಬಿಲಿಟಿ ಅಂಡ್ ಹಾಸ್ಪಿಟಾಲಿಟಿ ಏಳುವರೆ percent down. I R C T C ಕೂಡ ಇದೆ ನೋಡಬಹುದು, ಯಾಕಂದ್ರೆ ಇದು ಕೂಡ ಟ್ರಾವೆಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಎಸ್ಪೆಷಲಿ ಟೂರಿಸಂ ಸೆಗ್ಮೆಂಟ್ ಅಲ್ಲಿ. ಹೆಸರಲ್ಲೇ ಇದೆ I R C T C ನಲ್ಲಿ ಟೂರಿಸಂ ಅಂತ. ಐಕ್ಸಿಗೋ, ಪ್ರವೇಗ್ ಇದು ಕೂಡ ಟೂರಿಸಂ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಟಿ ಬಿ ಒ ಟೆಕ್ ಇದು ಕೂಡ ಟೂರಿಸಂ ಅಲ್ಲಿ ಕೆಲಸ ಮಾಡುವಂತದ್ದು. ಥಾಮಸ್ ಕುಕ್, ಹಾಗೆ ಯಾತ್ರಾ ಆನ್ಲೈನ್ ನೋಡಬಹುದು, ಇಲ್ಲೂ ಕೂಡ ಆರೂವರೆ ಪರ್ಸೆಂಟ್ ಅಥವಾ ನಿಯರ್ಲಿ ಏಳು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದೆಲ್ಲಕ್ಕೂ ಕೂಡ ಕಾರಣ ಈ news H M P V. In case ಜಾಸ್ತಿ ಆದ್ರೆ ಖಂಡಿತ ಅದು ಈ ಎಲ್ಲ ಸೆಕ್ಟರ್ ನ ಸ್ಟಾಕ್ ಗಳನ್ನು ಕೂಡ ಡೌನ್ಗೆ ತಳ್ಳುತ್ತೆ. ನಾವು last time I H C L ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಟ್ವೆಂಟಿ ಟ್ವೆಂಟಿ ಸಂದರ್ಭದಲ್ಲಿ ಅಂತ ನೋಡಿದ್ರೆ ನೋಡಬಹುದು, ಟ್ವೆಂಟಿ ಟ್ವೆಂಟಿಯಿಂದ ಅಪ್ ಟು ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ ತರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ ನಾವು ಇಲ್ಲಿ ನೋಡಿದ್ರೆ. ಬಟ್ ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತಾ ಇತ್ತು ಸೇಮ್ ರೇಂಜ್ ಅಲ್ಲಿ. ಆ ನಂತರ ಯಾವಾಗ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಲಿಕ್ಕೆ ಶುರು ಆಯ್ತೋ ಅಲ್ಲಿಂದ ಒಳ್ಳೆ ರ್ಯಾಲಿ ಬರ್ಲಿಕ್ಕೆ ಶುರುವಾಯ್ತು. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದು ಚೆನ್ನಾಗಿ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡ್ಬೋದು ಯಾವ ರೀತಿ ಡೌನ್ ಪರ್ಫಾರ್ಮೆನ್ಸ್ ಬಂತು, ಆನಂತರ ಇಲ್ಲಿವರೆಗೂ ಕನ್ಸಾಲಿಡೇಟ್ ಆಯ್ತು, ಆನಂತರ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು ಅಂತ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಕಮ್ ಬ್ಯಾಕ್ ಅನ್ನ ಮಾಡ್ತವೆ, ಅದರಲ್ಲೇನ್ ಡೌಟ್ ಇಲ್ಲ. ಬಟ್ ಸಮಯ ತಗೊಳ್ತವೆ, ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಗಿರ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡ್ಬೇಕಾಗುತ್ತೆ ಕಂಪನೀಸ್ ಅನ್ನ ಇನ್ ಕೇಸ್ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ. ಹಾಗೆ ಒಳ್ಳೆ ಕಂಪನೀಸ್ ಅಲ್ಲಿ ಬರುವಂತ ಡೌನ್ ಫಾಲ್ ಖಂಡಿತ ಅಪಾರ್ಚುನಿಟಿನೇ. ಅದು ಇಂಡಿಯನ್ ಹೋಟೆಲ್ಸ್ ಆಗ್ಬೋದು, I R C T C ಆಗ್ಬೋದು, ಅಥವಾ ಇಂಟರ್ಗ್ಲೋಬ್ ಏವಿಯೇಷನ್ ಆಗ್ಬೋದು, ಅಥವಾ ಬೇರೆ ಯಾವುದೇ ಟ್ರಾವೆಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಅಥವಾ ಟೂರಿಸಂ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಆಗ್ಬೋದು, ಅಥವಾ ಹೋಟೆಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದಾಗ್ಬೋದು. ಎಲ್ಲ ಕಂಪನೀಸ್ ಅಲ್ಲೂ ಅಷ್ಟೇ ಒಳ್ಳೆ ಡೌನ್ ಫಾಲ್ ಬಂತ ಅದು ಅಪಾರ್ಚುನಿಟಿ. ಬಟ್ ಕಮ್ ಬ್ಯಾಕ್ ಅನ್ನ ಮಾಡ್ಲಿಕ್ಕೆ ಸ್ವಲ್ಪ ಸಮಯ ತಗೊಳ್ತವೆ. ಎಷ್ಟು ದಿನ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಅದ್ರ ಮೇಲೆ ಕಮ್ ಬ್ಯಾಕ್ ಮಾಡೋ ಸಮಯ ಡಿಪೆಂಡ್ ಆಗುತ್ತೆ. ಇದು ತುಂಬಾನೇ ಅರ್ಲಿ ಆಗುತ್ತೆ. ನಾವ್ ಇಷ್ಟೇ ದಿನ ಇರುತ್ತೆ ಅಂತ ಹೇಳಿಕಂತೂ ಈಗ ಆಗೋದಿಲ್ಲ. ಯಾವ ರೀತಿಯ ನ್ಯೂಸ್ಗಳು ಬರುತ್ತವೆ, ಯಾವ ರೀತಿಯ ಇಂಪ್ಯಾಕ್ಟ್ ಇರುತ್ತೆ ಈ ವೈರಸ್ದು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡೋಣ, ಈ ಎಲ್ಲ ಸ್ಟಾಕ್ಗಳ ಮೇಲೂ ಕೂಡ ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಎಷ್ಟು ದಿನ ಈ ವೈರಸ್ ಇಂಪ್ಯಾಕ್ಟ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡೋಣ, ಅದಕ್ಕೆ ಸಮಯನೇ ಉತ್ತರ ಹೇಳ್ಬೇಕು. ಈಗಂತೂ ನಮ್ಮ ಹತ್ರ ಉತ್ತರ ಇಲ್ಲ. ಇದರ ಜೊತೆ ಇನ್ನು ಬೇರೆ ಬೇರೆ ಸ್ಟಾಕ್ಗಳು ಕೂಡ ಸೇರ್ಕೊಳ್ಬಹುದು, ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ, ಇನ್ ಕೇಸ್ ಅಲ್ಲಿ ಭರ್ಜರಿ ಕ್ರಾಶ್ ಕಂಡು ಬಂತ ಅಂತ ಅಪಾರ್ಚುನಿಟಿ ನಿಮ್ಗೆ ಬಳಸ್ಕೊಳ್ಬೇಕು ಅನ್ಸುತ್ತಾ ಬಳಸ್ಕೊಳ್ಳಿ. ಇಲ್ಲ ಇವನ್ನ ಬಿಟ್ಟು ಬೇರೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡ್ಬೇಕು ಅನ್ಸುತ್ತಾ ಸ್ಟಡಿ ಮಾಡ್ಬೋದು. ಸೊ ಒಟ್ಟಲ್ಲಿ ನಮಗೆ ಒಳ್ಳೆ ರಿಟರ್ನ್ಸ್ ಬೇಕು ಅಷ್ಟೇ. ಅದು ಇಲ್ಲಿ ಸಿಕ್ರೇನು ಅಥವಾ ಬೇರೆ ಸ್ಟಾಕ್ ಅಲ್ಲಿ ಸಿಕ್ರೇನು, ಸೊ ನಮ್ಮ ಗೋಲ್ ಒಳ್ಳೆ ರಿಟರ್ನ್ಸ್ ಅನ್ನ ಅಥವಾ ಒಳ್ಳೆ ಲಾಭವನ್ನ ಗಳಿಸೋದಷ್ಟೇ. ಸೊ ಹಾಗಾಗಿ ನೀವು ಎಲ್ಲಾದ್ರೂ ಇನ್ವೆಸ್ಟ್ ಮಾಡಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ, ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೂ ಕೂಡ ಸ್ಟಾಕ್ ಗಳು ಬೀಳ್ತವೆ, ವೀಕ್ ಇದ್ರೂ ಬೀಳ್ತವೆ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳು ಬೌನ್ಸ್ ಬ್ಯಾಕ್ ಮಾಡ್ತವೆ, ಆಗ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಗಿರ್ಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.